ನೀವೀಗ ನೋಡ್ತಾ ಇರ್ಬೋದು ಮತ್ತೊಂದು monsterfish ಇದೆ. ಬ್ರೀಡಿಂಗ್ ಮಾಡೋದಕ್ಕೆ ಎಗ್ ಕೂಡ ಲೋಡ್ ಆಗಿದೆ, ಇದು ನೋಡ್ತಾ ಇರ್ಬೋದು. ಆದರೆ ಇದನ್ನ ರಿಲೀಸ್ ಮಾಡೋಣ ಅದ್ರ ಟ್ಯಾಂಕಿಗೆ. ಗುರು ನಮಸ್ಕಾರ, ನಿಮ್ಮೆಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವಿನ್ನೂ ನಮ್ಮ Goldenpetskannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಫಿಶಸ್ನ ಪರ್ಚೇಸ್ ಮಾಡಿರ್ತೀನಿ. ಅದು ಯಾವುದು ಏನು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಓಕೆ ಗುರು, ನೀವೀಗ ನೋಡ್ತಾ ಇರ್ಬೋದು ಇಲ್ಲಿ ಹೊಸದಾಗಿ ತಂದಿರೋ ಫಿಶ್ ಇದೆ. ಇದು gaintgourami ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ನನಗೂ ಗೊತ್ತಿಲ್ಲ ಸರಿಯಾಗಿ, ನಾನು ತುಂಬ ಕನ್ಫ್ಯೂಷನಲ್ಲಿದ್ದೀನಿ ಯಾವುದಂತ ಹೇಳಿ. ಸೊ 90% ಇದು ನಾನು ಗೌರಾಮಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು 10% ಗೊತ್ತಿಲ್ಲ, ನಾರ್ಮಲ್ ಗೌರಾಮಿ ಆಗಿದ್ದರೂ ಆಗಿರ್ಬೋದು. ಅಲ್ಲಿ ಹೋಗಿ ಪೆಟ್ ಶಾಪಲ್ಲಿ ನೋಡಿದವಾಗ gaintgourami ಥರ ಕಾಣ್ತು, ಅದಕ್ಕೆ ಪರ್ಚೇಸ್ ಮಾಡಿದೆ. ಅವ್ರಿಗೆ ಕೇಳಿದೆ, ಅವರು ಕೂಡ ಸರಿ ಗೊತ್ತಿಲ್ಲ ಅಂತ ಹೇಳಿ ಹೇಳಿದರು. ಯಾವುದಕ್ಕೂ ಇರಲ್ಲ ಅಂತ ಹೇಳಿ gaintgourami ಇರ್ಬೋದು ಅಂತ ಹೇಳಿ ನಾನು ಪರ್ಚೇಸ್ ಮಾಡಿದ್ದೀನಿ. ಹೆವಿ ದೊಡ್ಡ ಆಗುತ್ತಿದ್ದು, ಅದಕ್ಕೆ ಪರ್ಚೇಸ್ ಮಾಡಿದ್ದೀನಿ. ಯಾವುದಾದ್ರೂ ಮಾನ್ಸ್ಟರ್ ವೆರೈಟಿಲಿ ಕಲೆಕ್ಷನ್ ಮಾಡೋಣ ಅಂತ ಹೇಳಿ. ಕ್ಯಾಟ್ ಫಿಶು ಮೊನ್ನೆ ತಂದಿದ್ದೆ, ವೀಡಿಯೋ ಕೂಡ ಮಾಡಿದ್ದೆ. ಹಾಗಾದರೆ ಈಗ ಇದನ್ನು ಒಂದು ಟ್ಯಾಂಕ್ನ ರೆಡಿ ಮಾಡಿ ಇಟ್ಟಿದ್ದೆ, ಅದಕ್ಕೆ ರಿಲೀಸ್ ಮಾಡೋಣ. ಆ್ಯಕ್ಚುಲಿ ಈ ಟ್ಯಾಂಕಿಗೆ ಬೆಟ್ಟ ಬ್ರೀಡಿಂಗ್ ಮಾಡ್ಬೇಕಂತ ಹೇಳಿ ರೆಡಿ ಮಾಡಿ ಇಟ್ಟಿದ್ದೆ. ಆದರೆ ಪೆಟ್ ಶಾಪಲ್ಲಿ ಈ ಗೌರಾಮಿ ಕಾಣಿಸ್ತು, ಅದಕ್ಕೆ ತೊಗೊಂಬಂದಿದ್ದೀನಿ. ಸದ್ಯಕ್ಕೆ ಟೆಂಪ್ರೇಚರ್ ಎಲ್ಲ ಸೆಟ್ ಆಗಲ್ಲ ಅಂತ ಹೇಳಿ ಇದ್ರಲ್ಲಿ ಬಿಟ್ಟಿರ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇರೋದು ಇದು ಕೂಡ ಗೌರಾಮಿನೇ. ಇದನ್ನು ನಮ್ಮ ಚಾನಲ್ನಲ್ಲಿ 1K subscriber complete ಆದಾಗ ಪರ್ಚೇಸ್ ಮಾಡಿದ್ದೆ, ವಿಡಿಯೋ ಕೂಡ ಮಾಡಿದ್ದೆ. ಹಾಗೆ ಇದನ್ನು ಒಂದು ವಾರದಿಂದ ನಾನು ಕಂಡೀಷನ್ ಮಾಡ್ತಾ ಇದ್ದೀನಿ ಬ್ರೀಡಿಂಗೋಸ್ಕರ. ನೋಡ್ತಾ ಇರ್ಬೋದು, ಒಂದು ಮೇಲ್ ಹಾಗೆ ಒಂದು ಫೀಮೇಲ್ ಇದೆ. ನಿಮಗೂ ಕೂಡ ಬ್ರೀಡಿಂಗ್ ವೀಡಿಯೋಸು ಸದ್ಯದಲ್ಲೇ ಬರುತ್ತೆ, ನಾನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಫೀಮೇಲು ಚೆನ್ನಾಗಿ ಎಗ್ಲೋಡ್ ಆಗಿದೆ. ತಡೀರಿ ನಿಮಗೆ ತೋರಿಸ್ತೀನಿ, ಸರಿಯಾಗಿ ಸಿಗ್ತಿಲ್ಲ ಕೈಗೆ. ಓಕೆ, ನೀವು ನೋಡ್ತಾ ಇರ್ಬೋದು ಫುಲ್ಲಾಗಿ ಎಗ್ಲೋಡ್ ಆಗಿದೆ. ಇದಕ್ಕೆ ಒಳ್ಳೊಳ್ಳೆ ಫುಡ್ಡನ್ನು ಕೊಟ್ಟು ಈ ಥರ ಚೆನ್ನಾಗಿ ಕಂಡೀಷನ್ ಮಾಡಿಟ್ಟಿದ್ದೀನಿ. ಸದ್ಯದಲ್ಲೇ ಬ್ರೀಡಿಂಗ್ ವಿಡಿಯೋ ಬರುತ್ತೆ. ಹಾಗೆ ಈಗ ಒಂದು 10 ನಿಮಿಷ ಆಗಿದೆ, ವಾಟರ್ ಟೆಂಪ್ರೇಚರ್ ಎಲ್ಲ ಸೆಟ್ ಆಗಲಿ ಅಂತ ಹೇಳಿ ಈಗ ಬಿಟ್ಟು ಈಗ ಇದನ್ನ ಓಪನ್ ಮಾಡಿ ರಿಲೀಸ್ ಮಾಡೋಣ. ಗುರು ನೋಡ್ತಾ ಇರ್ಬೋದು ರಿಲೀಸ್ ಎಲ್ಲ ಮಾಡಿ ಆಗಿದೆ. ಮೇಲಿಂದ ನೋಡೋದಕ್ಕೆ ಈ ರೀತಿ ಕಾಣುತ್ತೆ. ನಿಮ್ಗೆ ಯಾರಿಗಾದರೂ ಗೊತ್ತಾದರೆ ಕಮೆಂಟ್ ಮಾಡಿ, ಇದು gaintgourami ಹೌದಾ ಅಲ್ವಾ ಅಂತ ಹೇಳಿ. ನನಗೆ 90% ಇದು gaintgourami ಅನ್ನಿಸ್ತಾ ಇದೆ, ಇನ್ನು 10% ಎಲ್ಲೋ ಹೌದಾ ಅಲ್ವಾ ಅನ್ನಿಸ್ತಾ ಇದೆ. ಗೊತ್ತಿದ್ದವರು ಕಮೆಂಟ್ ಮಾಡಿ. ಹಾಗೆ ಇದು gaintgourami ಆದರೆ ಇಲ್ಲೇನು ಫೋಟೋ ಹಾಕಿದ್ದೀನಲ್ಲ, ಇಷ್ಟು ದೊಡ್ಡ ಆಗುತ್ತೆ. ಇದು ದೊಡ್ಡ ಆಗ್ತಾ ಆಗ್ತಾ ಈ ರೀತಿ ಆಗುತ್ತೆ, ಹೆವಿ ದೊಡ್ಡ ಆಗುತ್ತೆ. ಅದಕ್ಕೆ ಇದನ್ನ ಪರ್ಚೇಸ್ ಮಾಡಿರ್ತೀನಿ.
ಹಾಗೆ ಫಿಮೇಲ್ ಫೈಟರ್ಸು ಇನ್ನೂ ಇದೆ, ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಇದಿಷ್ಟು ಇವತ್ತಿನ ಒಂದು ವೀಡಿಯೋ ಆಗಿತ್ತು. ಇದರಲ್ಲಿ ಸಣ್ಣದೊಂದು ಅಪ್ಡೇಟ್ ಇತ್ತು, ಅದನ್ನ ತಿಳಿಸಿಕೊಟ್ಟಿದ್ದೀನಿ. ಇದೇ ಥರ ಯಾವುದೇ ಅಪ್ಡೇಟ್ ಇದ್ದರೂ ತಿಳಿಸ್ತಾ ಇರ್ತೀನಿ ವೀಡಿಯೋ ಮೂಲಕ. ಹಾಗೆ ಬ್ರೀಡಿಂಗ್ ವೀಡಿಯೋಸ್ ಎಲ್ಲ ನಿಮಗೆ ಮಿಸ್ ಆಗಬಾರ್ದು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ವೀಡಿಯೋ ಒಂದು ಲೈಕ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ಸ್ ಕೂಡ ಮಾಡ್ಬೋದು.